ಸುಕ್ಷೇತ್ರದಲ್ಲಿ ಐದನೇ ವರ್ಷದ ಗುರು ಪೂರ್ಣಿಮೆಯ ಆಚರಣೆಯ ನಿಮಿತ್ತವಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು ಅಜ್ಞಾನದ ಅಂಧಕಾರವನ್ನು ಕಳೆದು ಸುಜ್ಞಾನದ ಬೆಳಕನ್ನು ನೀಡುವಂತಹ ಗುರುವರಿಯರ ಗುರು ಪೂರ್ಣಿಮೆಯ ನಿಮಿತ್ತ ಸದ್ಗುರುವಿನ ಸದ್ಭಕ್ತಾದಿಗಳಿಂದ ಒಂದು ನೂರ ನಲವತ್ತಾರನೇ ತುಲಾಭಾರ ಕಾರ್ಯಕ್ರಮದ ವೇದಿಕೆಗೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಳೆಗಳ ಮೂಲಕ ಪರಮ ಪೂಜ್ಯ ಗುರುವರ್ಯರನ್ನು ಭಕ್ತಿಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಗುರುವರ್ಯರ ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಸಹ ಈ ಒಂದು ಸಂದರ್ಭದಲ್ಲಿ ಗುರುವಿನ ಪಕ್ಕದಲ್ಲಿ ಬಂದು ಅತಿಥಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಮಾತೋಶ್ರೀ ಅಮ್ಮನವರಲ್ಲಿ ಸಹ ನಿವೇದನೆ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸದ್ಗುರು ಅಬ್ಬಾಸಲಿ ತಾತನವರ ಕರುಣೆಯ ಪುತ್ರರು ಆಗಿರುವಂತಹ ಬಾಲಯೋಗಿ ಶರಣ ಶ್ರೀ ಅಬ್ಬಾಸಲಿ ಬಾಲಯೋಗಿ ಶರಣರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಳೆಗಳ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯ ಗುರುವರಿಯರ ಪ್ರೀತಿಯ ಕಿರಿಯ ಪುತ್ರರು ಆಗಿರ್ತಕ್ಕಂಥ ಪೂಜ್ಯ ಗುರುಗಳ ಮನೆಯ ದೇವರು ಶ್ರೀ ಕಾದರ್ಲಿಂಗ ತಾತನವರ ಹೆಸರಿನ ನಾಮಾಂಕಿತರಾಗಿರುವಂತಹ ಶ್ರೀ ಕಾದರ್ಲಿಂಗ ಭಾಷಾ ತಾತನವರನ್ನು ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಳೆಗಳ ಮೂಲಕ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಶರಣು ಬಂಧುಗಳಿಗೆ ಅರ್ಥಗರ್ಭಿತವಾಗಿರುವಂತಹ ಹಾಡುಗಳ ಮೂಲಕ, ಪದಗಳ ಮೂಲಕ ಮಧುರವಾಗಿ ಗಾಯನ ಮಾಡಿ ಸುಮಧುರ ಕಂಠದಿಂದ ಗಾಯನ ಮಾಡಿರ್ತಕ್ಕಂಥ ಗವಾಯಿಗಳಿಗೂ, ಹಾಡಿಗೆ ತಕ್ಕ ತಬಲವಾದನ ಮಾಡಿರ್ತಕ್ಕಂಥ ತಬಲವಾದಕರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಶರಣರ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಸಾವಿರಾರು ಭಕ್ತರಿಗೆ ಶ್ರೀ ಸದ್ಗುರು ಅಬ್ಬಾಸಲಿ ತಾತನವರ ಯೂಟ್ಯೂಬ್ ಚಾನೆಲ್ ಮೂಲಕ ತಲುಪಿಸುವ ಕಾರ್ಯ ಮಾಡುವಂತಹ ಸದ್ಗುರುವಿನ ಭಕ್ತರು ಆಗಿರುವಂತಹ ಶ್ರೀ ಮಹಾಂತೇಶ್ ಅಣ್ಣ ನಲ್ಗಂದಿನ್ ಇವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಗುರುವರಿಯರನ್ನು ಗುರುಗಳ ನಿವಾಸದಿಂದ ದೇವಸ್ಥಾನದವರೆಗೂ, ದೇವಸ್ಥಾನದಿಂದ ವೇದಿಕೆಯವರೆಗೂ ಮೆರವಣಿಗೆಗೆ ಶೋಭೆ ತಂದಿರುವಂತಹ ಮುರ್ಷಿದ್ ಬಳಗದವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿಯಾಗಿ ಶರಣರ ಮೂವತ್ತೊಂದನೇ ವರ್ಷದ ಮೊಹರಂ ಹಬ್ಬದ ಆರನೇ ದಿನದ ಸವಾರಿಯ ಕಾರ್ಯಕ್ರಮಗಳು, ಮೂರನೇ ದಿನದ ಜಿಯಾರತ್ ಕಾರ್ಯಕ್ರಮಗಳು ಹಾಗೂ ಇಂದಿನ ಗುರುಪೂರ್ಣಿಮೆಯ ಕಾರ್ಯಕ್ರಮಗಳನ್ನು ಚಿತ್ರೀಕರಿಸಿ ತಮ್ಮ ರಾಯಚೂರಿನ ಕ್ರಾಂತಿ ನ್ಯೂಸ್ ಚಾನೆಲ್ನಲ್ಲಿ ಪ್ರಸಾರ ಮಾಡ್ತಕ್ಕಂಥ ಅಣ್ಣನವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕದಿಂದ, ಆಂಧ್ರ ಪ್ರದೇಶದ ಪರಸ್ಥಳಗಳಿಂದ, ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರುವಂತಹ ಸದ್ಗುರುವಿನ ಶರಣು ಬಂಧುಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಶರಣು ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಮಾತೋಶ್ರೀ ಅಮ್ಮನವರನ್ನು ದಯಮಾಡಿ ವೇದಿಕೆಗೆ ಬರಮಾಡಿಕೊಂಡು ಬರಬೇಕಾಗಿ ಮಾತೆಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಯಮಾಡಿ ಶರಣರ ಪವಿತ್ರ ಸ್ಥಳದಲ್ಲಿ ಕುತ್ಕೋಬೇಕು. ಅಲ್ಲಲ್ಲಿ
ಕೊಳ್ತದ ಅಂತ ನೆನಪಿದ್ದಿಲ್ರಿ. ನಮ್ಮ
ಸದ್ಗುರುವಿನ ಭಕ್ತರು ಆಗಿರುವಂತಹ ಹಿರಿಯ ರಂಗಭೂಮಿ ಕಲಾವಿದರು, ಭಜನಾ ಮಂಡಳಿಯ ಹಿರಿಯರು ಶ್ರೀ ಅಮರೇಶಣ್ಣ ಪೂಜಾರಿ ವಲ್ಕಂದಿನಿಯವರು ಸಹ ಈ ಒಂದು ಸಂದರ್ಭದಲ್ಲಿ ವೇದಿಕೆಯ ಮೇಲ್ಭಾಗದಲ್ಲಿ ಬಂದು ಸಂಗೀತ ಬಳಗದವರಿಗೆ ಸಾಥ್ ನೀಡಬೇಕಾಗಿ ಅಮರೇಶಣ್ಣ ವಲ್ಕಂದಿನಿಯವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ದಿಢೀರಾಗಿ ಇವತ್ತಿನ ದಿನ ಕಾರ್ಯಕ್ರಮ ಅದ ಅಂತ ಹೇಳಿದಾಗ ಏನು ಮಾಡೋದು, ಸರ್ತಿಗೆ ಹೋದಂಗೆಲ್ಲ ಹಾಡಿದ ಪದ ಹಾಡಿ ಹಾಡಿ ನನಗೂ ಸಾಕಾಗ್ಬಿಟ್ಟೈತೆ ಅಂತೇಳಿ, ಏನು ಹಾಡೋದಣ್ಣ ಬಂದು ಹಾಡಿ ಹಾಡಿ ಅವೇ ಹಾಡಲ್ಲ, ಸರಿ ಮಾಡಿಬಿಡು ಅಂತ ಹೇಳಿದ್ದೆ. ಇಲ್ಲಪ್ಪ.